Hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದೊಂದು ಪುಟ್ಟ ವ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಎ ಬಿ ಸಿ ಜ್ಯೂಸನ್ನ ಮಾಡ್ಕೊಂಡಿದ್ದೆ. ನಾನು ಲಾಸ್ಟ್ ವ್ಲಾಗ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಮೋಲ್ಡ್ ಅಂದರೆ ಇದು ಕ್ಯೂಬ್ಸ್ ಮಾಡೋ ಮೋಲ್ಡು ಸರಿಯಾಗಿ ಸಿಗದೇ ಇರೋ ಕಾರಣ ನಾನು ಈ ಈ ರೀತಿ ಬೌಲಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಕೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ಹೊತ್ತು ಎತ್ತಿ ಹೊರಗಡೆ ಇಟ್ಟು ಈ ರೀತಿ ಜೆಲ್ ಥರ ಆಗುತ್ತೆ. ಸೊ ಅದನ್ನು ನಾನು ಹಾಕ್ಕೊಂಡು ಬಿಸಿನೀರಿಗೆ ಹಾಕ್ಕೊಂಡು ಕುಡಿತೀನಿ. ಸೊ ಅದ್ರ ಜೊತೆಗೆ ಸಬ್ಜಾ ಬೀಜನೂ ಕೂಡ ನೆನೆಸಿದ್ದೆ. ಸೊ ಅದನ್ನು ಕೂಡ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಸಬ್ಜಾ ಬೀಜ ಈ ಬೇಸಿಗೆಯಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ, ಬಾಡಿ ತಂಪಾಗೋಕ್ಕೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಹೀಟ್, ಬಾಡಿ ಹೀಟನ್ನು ಕಮ್ಮಿ ಮಾಡುತ್ತೆ. ಸೊ ಇದಕ್ಕೆ ನೀವು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು, ಬಟ್ ನನ್ನ ಹತ್ರ ಜೇನುತುಪ್ಪ ಇಲ್ಲ, ಸೊ ಖಾಲಿಯಾಗಿದೆ. ಸೊ ಹಾಗಾಗಿ ಹಾಗೇ ಕುಡಿತಾ ಇದ್ದೀನಿ. ಸೊ ಹಾಗೆ ಹಾಕ್ಕೊಂಡು ಕುಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಹೆಲ್ದಿ ಡ್ರಿಂಕ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಇದು ಕುಡಿಯೋ ಕುಡಿಯೋಕ್ಕೆ ಶುರು ಮಾಡಿದಾಗಿಂದ ಸೊ ನಮಗೆ ಒಂಥರ ನಮ್ಮ ಬಾಡಿಲಾಗ್ಬೋದು, ನಮ್ಮ ಫೇಸಲ್ಲಾಗ್ಬೋದು ಒಂಥರ ಗ್ಲೋನೆಸ್ ಬಂದಿರೋದು ಕಾಣ್ತಾ ಇದೆ. ಸೊ ಅದೆಲ್ಲ ಆದಮೇಲೆ ಬೆಳಗಿನ ತಿಂಡಿಗೆ ನಾನು uppittu ನ ಮಾಡ್ಕೋತಾ ಇದ್ದೆ. ಸಿಂಪಲ್ಲಾಗಿ ರವೆ uppittu ನಾರ್ಮಲ್ ಎಲ್ಲರೂ ಮಾಡ್ತಾರೆ. ಸೊ ಅದೇ ಥರ ನಾನು ಕೂಡ uppittu ನ ಮಾಡ್ಕೋತಾ ಇದ್ದೆ. ಸೊ ಇದು ಸಣ್ಣ ರವೆ uppittu ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಬಿಸಿನಲ್ಲಿ ತಿಂದ್ಬಿಟ್ರೆ ಬೆಸ್ಟು. ಸೊ ಆರೋದ್ಮೇಲೆ ತಿನ್ನೋಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಬಿಸಿನಲ್ಲಿ ತಿನ್ಬೇಕು ಇದನ್ನು. ಸೊ ಬಿಸಿ ಬಿಸಿ ತಿಂದಾಗ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಇದು ಜಾಸ್ತಿನೂ ತಿನ್ಬೋದು ಅಂತಲೂ ಕೂಡ ಹೇಳ್ಬೋದು. ಸೊ ಈ ರೀತಿ ರವೆನ ಹಾಕ್ಕೊಂಡು ಬೇಯೋಕೆ ಬಿಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ತರಕಾರಿನೂ ಕೂಡ ಎಲ್ಲ ಹಾಕ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು ಎಲ್ಲ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಇವಾಗ ರವೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಇದನ್ನು ಬಾಯ್ಲ್ ಆಗೋಕ್ಕೆ ಬಿಡ್ತೀನಿ. ಸೊ ಅದೆಲ್ಲ ಚೆನ್ನಾಗಿ ರವೆ ಎಲ್ಲ ಬಾಯ್ಲ್ ಆದಮೇಲೆ ಒಂದು ಹದಕ್ಕೆ ಬರುತ್ತೆ. ಸೊ ಈ ರೀತಿ ತೆಳುವಾಗಿ ಮಾಡ್ಕೋತೀನಿ. ಸೊ ಈ ರೀತಿ ತೆಳುವಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಈ ರೀತಿ ತೆಳುವಾಗಿದ್ದರೆ ತಿನ್ನೋಕ್ಕೂ ಕೂಡ ನಮಗೂ ಖುಷಿ ಆಗುತ್ತೆ. ಸೊ ತುಂಬ ಗಟ್ಟಿ ಆಗಿಬಿಟ್ರೆ ಅದು ತಿನ್ನಬೇಕು ಅಂತಲೇ ಅನಿಸಲ್ಲ ನಮ್ಮ ಮನೇಲಿ ಯಾರಿಗೂ. ಹಾಗಾಗಿ ನಾನು ಇದನ್ನು ಸ್ವಲ್ಪ ಈ ರೀತಿ ಲಿಕ್ವಿಡ್ ಟೈಪಲ್ಲಿ ಮಾಡ್ಕೋತೀನಿ. ಸೊ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಇದಕ್ಕೆ ನಿಂಬೆಹಣ್ಣು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಆದಮೇಲೆ ನಾನು ಸ್ವಲ್ಪ ರಾಗಿನೆಲ್ಲ ತೊಳ್ಕೊಂಡು ಒಣಗಾಕೊಳ್ಳೋಣ ಅಂಥೇಳಿ ತೊಳಿತಾ ಇದ್ದೀನಿ. ಈಗಂತೂ ತುಂಬ ಬಿಸಿಲಿದೆ ಅಲ್ವಾ, ಸೊ ಬಿಸಿಲಲ್ಲಿ ರಾಗಿನ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಾಕೋಣ ಅಂತ. ಸೊ ಇದು ಬಂದು ರೇಷನ್ ಅಂದರೆ ಡಿಪೋ ಅಲ್ಲಿ ಕೊಡ್ತಾರಲ್ವ, ಗೌರ್ಮೆಂಟಿಂದ ಸರ್ಕಾರದಿಂದ ಕೊಡುವಂಥ ಡಿಪೋ ragi ಇದು. ಸೊ ಇದು ತುಂಬಾ ಸ್ವಲ್ಪ ಕಪ್ಪಿರೋದಕ್ಕಿಂತ ಒಂಥರ ಮಳೆಯಲ್ಲಿ ನೆಂದಿರೋವಂಥ ರಾಗಿನ ಕೊಟ್ಬಿಟ್ಟಿರ್ತಾರೆ. ಸೊ ಅದನ್ನು ನಾವು ಹಾಗೇ ಬೀಸೋದ್ರಿಂದ ಹಿಟ್ಟು ಕೂಡ ಚೆನ್ನಾಗಿ ಬರಲ್ಲ. ನಾವು ಏನು ಮುದ್ದೆ ಮಾಡ್ತೀವಿ, ಸೊ ಅದು ಮುದ್ದೆನೂ ಕೂಡ ಚೆನ್ನಾಗಾಗಲ್ಲ, ಬೇಗ ಸುಮ್ ಹಾಳಾಗುತ್ತೆ ಮುದ್ದೆನೂ ಕೂಡ. ಮತ್ತು ಮುದ್ದೆ ಚೆನ್ನಾಗಿ ಮಾಡೋಕ್ಕಾಗಲ್ಲ, ಅದು ಬನಿ ಅಂತಾರಲ್ಲ, ಸೊ ಬನಿ ಕೂಡ ಬರಲ್ಲ ನಾವು ಹಿಟ್ಟು ರುಬ್ಸೋ ಮುದ್ದೆ ಮಾಡೋದ್ರಿಂದ. ಸೊ ಹಾಗಾಗಿ ನಾನು ಇದನ್ನು ಒಂದು ಎರಡು ಮೂರು ಸಲ ಇದನ್ನು ಚೆನ್ನಾಗಿ ತೊಳಿತೀನಿ. ಸೊ ಇದು ಎಷ್ಟೇ ತೊಳೆದ್ರೂ ಈ ರೀತಿ ಗಲೀಜು ಬರ್ತಾನೆ ಇರುತ್ತೆ, ಏಕೆಂದರೆ ನಾವು ಕ್ಲೀನ್ ಮಾಡಿರಲ್ಲ ಅಲ್ವಾ, ಸೊ ಅದರಲ್ಲಿ ಮಣ್ಣೆಲ್ಲ ಇರುತ್ತೆ. ಸೊ ಮಣ್ಣಿನ ಜೊತೆ ಈ ರೀತಿ ಗಲೀಜು ಬರ್ತಾನೆ ಇರುತ್ತೆ. ಸೊ ಇದೇ ರೀತಿ ನಾನು ಒಂದರಿಂದ ಎರಡು ಒಂದು ಎರಡು ಮೂರು ಸಲ ಚೆನ್ನಾಗಿ ಇದನ್ನು ತೊಳ್ಕೊಬೇಕು. ಸೊ ತೊಳೆಯೋದ್ರಿಂದ ರಾಗಿನೂ ಸ್ವಲ್ಪ ಶೈನಿಯಾಗಿ ಬರುತ್ತೆ, ಅದರಲ್ಲಿರುವಂಥ ಒಟ್ಟು ಧೂಳು ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ಸೊ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸಿ ಮಿಲ್ ಮಾಡಿಸೋದ್ರಿಂದ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿಲಲ್ಲಿ ಒಣಗಿಸಿ ನಾವು ಹಿಟ್ಟು ಮಾಡಿಸೋದ್ರಿಂದ, ಮಿಲ್ಗೆ ಹಾಕಿಸಿ ಹಿಟ್ಟು ಮಾಡಿಸೋದ್ರಿಂದ ಆ ಮುದ್ದೆ ಕೂಡ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನಿಜವಾಗ್ಲೂ ragi ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಈ ರೀತಿ ಇಷ್ಟು ಗಲೀಜು ragi ಇರುತ್ತೆ. ಮತ್ತು ಇದನ್ನು ಕ್ಲೀನ್ ಮಾಡೋಕ್ಕೆ ಮಿಲ್ಲಿಗೆ ಕೊಟ್ಟರೆ ಅಲ್ಲಿ ಕ್ಲೀನ್ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಮುಂಚೆ ನಾವು ಮನೇಲಿ ಈ ರೀತಿ ತೊಳ್ಕೊಂಡು ಒಣಗಿಸಿ ತೊಗೊಂಡೋಗೋದ್ರಿಂದ ಸೊ ನಮಗೂ ಒಂಥರ ಸಮಾಧಾನ ಇರುತ್ತೆ. ಸೊ ಅದರಲ್ಲಿರುವಂಥ ಏನು ಒಟ್ಟಿರುತ್ತೆ ಅದೆಲ್ಲ ಹೋಗಿರುತ್ತೆ. ಸೊ ಇನ್ನೇನು ಮಣ್ಣು ಧೂಳು ಅದೆಲ್ಲ ಇರುತ್ತೆ, ಅಲ್ಲಿ ಕ್ಲೀನ್ ಮಾಡ್ಸೋಕೆ ಹಾಕಿದಾಗ ಎಲ್ಲನೂ ಹೋಗುತ್ತೆ. ಸೊ ಆವಾಗ ragi ತುಂಬ ಚೆನ್ನಾಗಿ ಕ್ಲೀನಾಗಿ ಬರುತ್ತೆ. ಮತ್ತು ಸೊ ಸ್ವಲ್ಪ ಕೆಂಪು ragi ಥರನೇ ಆಗುತ್ತೆ. ಕಪ್ಪು ರಾಗಿನೂ ಇರುತ್ತೆ, ಕೆಂಪು ರಾಗಿನೂ ಇರುತ್ತೆ. ಸೊ ಕೆಂಪು ragi ನಮಗೆ ಸಾಮಾನ್ಯವಾಗಿ ಸಿಗೋದಿಲ್ಲ, ಕಪ್ಪು ರಾಗಿನೇ ನಾವು ಡಿಪೋಲ್ಲಿ ತರೋದ್ರಿಂದ ಸೊ ಕಪ್ಪು ರಾಗಿನೇ ಅಲ್ಲಿ ಆಲ್ಮೋಸ್ಟ್ ಕೊಡೋದೆಲ್ಲ ಕಪ್ಪು ರಾಗಿನೇ. ಸೊ ನಮಗೆ ಯಾವುದೇ ಥರದ ಜಮೀನು ಆಗಲಿ, ragi ಬೆಳೆಯೋ ಅಂಥವ್ರಾಗಲಿ <laughs> ಯಾರೂ ಇಲ್ಲ. ಸೊ ನಾವು ಕೂಡ ragi ಎಲ್ಲ ಕೊಂಡುಕೊಂಡೇ ತಿನ್ನಬೇಕು. ಈ ನಡುವೆ ನಮಗೆ ಡಿಪೋಲ್ಲಿ ಕೊಡ್ತಾ ಇರೋದ್ರಿಂದ ಸ್ವಲ್ಪ ನಮಗೆ ಹೆಲ್ಪ್ ಆಗುತ್ತೆ. ಸೊ ಅದ್ರ ಜೊತೆ ನಾವು ಒಂದು ಒಂದು ಐವತ್ತು ಕೆ ಜಿಯಷ್ಟು ಕೆಂಪು ರಾಗಿನೂ ಕೂಡ ಬೇರೆಯವ್ರ ಹತ್ರ ತೊಗೊಂಡು ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು, ಎರಡೂ ರಾಗಿನ ಮಿಕ್ಸ್ ಮಾಡಿಕೊಂಡು ನಾವು ಮುದ್ದೆನ ಮಾಡ್ಕೋತೀವಿ. ಸೊ ಹೀಗೆ ಮಾಡ್ತಾಯಿದ್ದೀವಿ.
ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಯಾವುದನ್ನು ಕೂಡ ನಾವು ಕಡೆಗಣಿಸ್ಬಾರ್ದು. ಅದು ragi ಕಪ್ಪಾಗಿದೆ, ಕೆಂಪಾಗಿದೆ ಅಂಥೇಳಿ ಕಡೆಗಣಿಸ್ಬಾರ್ದು. ಎಲ್ಲನೂ ರೈತರೇ ಅಲ್ವಾ ಬೆಳೆದಿರೋದು. ಸೊ ರೈತರು ಪಡೋ ಕಷ್ಟಕ್ಕೆ ನಾವು ಬೆಲೆ ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾನು ಯಾವುದನ್ನು ಕೂಡ ಬಿಸಾಕೋದಾಗಲಿ ಚೆಲ್ಲೋದಾಗಲಿ ಮಾಡೋದಿಲ್ಲ. ಏನು ನಮ್ಮ ಹತ್ರ ಇದೆ ಅದನ್ನು ನಾವು ಹೇಗೆ ಕ್ರಿಯೇಟಿವ್ ಆಗಿ ಹೊಸದಾಗಿ ಮಾಡ್ಕೋಬೋದು, ನಮಗೆ ಬೇಕಾಗಂಗೆ ಬೇಕಾದಂಗೆ ನಾವು ಹೇಗೆ ಅದನ್ನು ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದನ್ನು ನಾನು ಯೋಚನೆ ಮಾಡ್ತೀನಿ. ಸೊ ನಾನು ಡಿಪೋ ಅಕ್ಕಿ ಕೂಡ ಅಷ್ಟೇ, ಪ್ರತಿ ಒಂದು ತಿಂಗಳೂ ನಾನು ಬಿಡ ಬಿಡೋದಿಲ್ಲ ಡಿಪೋ ಅಲ್ಲಿ, ನಾನು ತಂದು ಮನೇಲಿ ಇಟ್ಕೋತೀನಿ. ಹಾಗೆ ಸುಮಾರು ಜನ ಈಗ ಹಕ್ಕಿಗಳನ್ನ ಮಾರ್ಕೊಂಬಿಡ್ತಾರೆ, ಬೇರೆಯವ್ರಿಗೆ ಮಾರಿಕೊಂಡು ಸಣ್ಣಕ್ಕಿನ ತಂದು ತಿಂತಾರೆ. ಅದು ತುಂಬ ತಪ್ಪು. ಸೊ ಅಕ್ಕಿ ಅಕ್ಕಿ ragi ಈ ದವಸ ಧಾನ್ಯಗಳೆಲ್ಲ ಏನಿದೆ, ಸೊ ಮನೆಗೆ ಲಕ್ಷ್ಮಿ ಅಂತಲೇ ಹೇಳ್ತಾರೆ. ಅವೆಲ್ಲ ಇದ್ದರೆ ನಮ್ಮ ಹತ್ರ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ಅನ್ನ ಅಕ್ಕಿ ಇದ್ದರೆ ragi ಇದ್ದರೆ ಮುದ್ದೆ ಮಾಡ್ಕೊಂಡು ತಿನ್ಬೋದು. ಅಕ್ಕಿ ಇದ್ದರೆ ಅನ್ನ ಮಾಡಿಕೊಂಡು ಒಂದು ಗೊಜ್ಜು ಕಲಿಸ್ಕೊಂಡು ನಾವು ಅನ್ನ ತಿನ್ಕೋಬೋದು. ಮುದ್ದೆ ಇದ್ದರೆ ಒಂದು ಗೊಜ್ಜು ಕಲಿಸ್ಕೊಂಡು ಒಂದು ಉಪ್ಸಾರು ಖಾರ ಇದ್ದರೆ ನಾವು ತಿನ್ಕೋಬೋದು. ಸೊ ಹಾಗೆಯೇ ಅಕ್ಕಿ ರಾಗಿನ ಯಾವತ್ತಿಗೂ ನಾವು ಮಾರೋಕ್ಕೆ ಹೋಗಬಾರ್ದು. ಸೊ ಲಕ್ಷ್ಮಿನ ನಾವು ಮಾರ್ದಂಗಾಗತ್ತೆ, ಲಕ್ಷ್ಮಿನ ನಮ್ಮ ಮನೆಯಿಂದ ಆಚೆ ಕಳಿಸ್ದಂಗೆ, ದುಡ್ಡಿಗೆ ಮಾರ್ಕೊಂಡಂಗಾಗತ್ತೆ ಅಂಥೇಳಿ ನಮ್ಮಜ್ಜಿ ತುಂಬ ಸತಿ ಹೇಳೋರು. ಲಕ್ಷ್ಮಿ ragi ಮತ್ತು ಇದನ್ನು ಅಕ್ಕಿನ ಮಾರಬಾರ್ದು, ಮನೇಲಿರೋ ಅಕ್ಕಿನ ನಾವು ಬೇರೆಯವ್ರಿಗೆ ಮಾರಬಾರ್ದು, ನಮ್ಮನೆ ಲಕ್ಷ್ಮಿನ ಬೇರೆಯವ್ರ ಮನೆಗೆ ಕಳಿಸ್ದಂಗೆ ಆಗತ್ತೆ ಅಂತ. ಸೊ ಆ ಒಂದು ವಿಷಯನ ನಾನು ತಲೇಲಿ ಇಟ್ಕೊಂಡು ನಾನು ಅಕ್ಕಿ ರಾಗಿನೆಲ್ಲ ಮಾರೋದಕ್ಕೆ ಹೋಗಲ್ಲ. ಅದೆಷ್ಟೇ ಇರಲಿ, ಮನೇಲಿರಲಿ, ಮನೇಲಿ ತಾನೇ ಇರುತ್ತೆ, ನಾವೇನು ತಲೆ ಮೇಲೆ ಹೊತ್ಕೊಂಡಿರ್ತೀವಿ, ಅದ್ರ ಪಾಡ್ಗೆ ಅದಿರುತ್ತೆ. ಸೊ ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಅಕ್ಕಿ ಆಗಲಿ ragi ಆಗಲಿ ನಾನು ಮಾರ್ಸೋಕ್ಕೆ ಬಿಡೋದಿಲ್ಲ. ಎಷ್ಟೇ ಇದ್ದರೂ ನಾವು ಡಿಪೋ ಅಕ್ಕಿನೇ ತಿನ್ನೋದು. ಸಣ್ಣ ಅಕ್ಕಿ ಅಂತೂ ನಾವು ಬೆಳಗ್ಗೆ ಟಿಫನ್ಗೆ ಏನು ಮಾಡ್ಕೋತೀವಿ, ಯಾಕೆಂದರೆ ನನ್ನ ಮಗ ಸ್ಕೂಲ್ಗೆ ಹೋಗ್ತಾನೆ, ಅಲ್ಲೂ ಕೂಡ ವೆರೈಟಿ ತಂದಿರ್ತಾರೆ. ಸೊ ಮೇಲೆ ನಾವು ಹೊರಗಡೆ ಪ್ರಪಂಚಕ್ಕೆ ಹೇಗಿರಬೇಕೋ ಸೊ ನಾವು ಕೂಡ ಹಾಗೆ ಇರಬೇಕಲ್ವ. ಅದಕ್ಕೋಸ್ಕರ ಬೆಳಗ್ಗೆ ತಿಂಡಿಗಷ್ಟೇ ನಾನು ಸಣ್ಣಕ್ಕಿನ ಬಳಸೋದು. ಸೊ ಮಿಕ್ಕಿದ ಮಧ್ಯಾಹ್ನ ಊಟಕ್ಕೆ ಮತ್ತು ಸಂಜೆ ಊಟಕ್ಕೆಲ್ಲ ನಾನು ನಾರ್ಮಲ್ ಡಿಪೋಲ್ಲಿ ಏನು ಕೊಡ್ತಾರೆ ಅಕ್ಕಿ, ಸೊ ಅದನ್ನೇ ನಾನು ಬಳಸೋದು. ಸೊ ನಾನು ಇವತ್ತಲ್ಲ, ನಾನು ನನ್ನ ಚೈಲ್ಡ್ಹುಡ್ ಏನಿತ್ತು, ಸೊ ನನ್ನ ಚೈಲ್ಡ್ಹುಡ್ಡಿಂದನೂ ಕೂಡ ನಾನು ಆ ಡಿಪೋ ಅಕ್ಕಿನೇ ತಿನ್ನೋದು. ಸೊ ಅದರಲ್ಲಿರುವಂಥ ಟೇಸ್ಟು ನಮಗೆ ಅಂಗಡಿ ಅಕ್ಕಿ ಕೊಡೋದಿಲ್ಲ ಅಂತಲೇ ಹೇಳ್ತೀನಿ. ಸೊ ಅದೆಲ್ಲ ಆದಮೇಲೆ ಮೇಲೆ ತೊಗೊಂಡೋಗಿ ಟೆರೆಸ್ ಮೇಲೆ ಚೆನ್ನಾಗಿ ಬಿಸಿಲು ಬರುತ್ತೆ, ಅಲ್ಲಿ ಚೆನ್ನಾಗಿ ಒಣಗ್ಸೋಕ್ಕೆ ಅಂಥೇಳಿ ರಾಗಿನ ಹಾಕಿದ್ದೆ. ಸೊ ಇವಾಗ ಮಧ್ಯಾಹ್ನ ಊಟಕ್ಕೆ ನಾನು ಸೊಪ್ಪಿತ್ತು, ಸಬ್ಸಿಗೆ ಸೊಪ್ಪು ಮತ್ತು ಸ್ವಲ್ಪ ಕೀರೆ ಸೊಪ್ಪು ಅದೆಲ್ಲ ಇತ್ತು. ಅದನ್ನೆಲ್ಲ ಹಾಕ್ಬಿಟ್ಟು ಬೇಳೆ ಮತ್ತು ಹೆಸರು ಬೇಳೆ ಹೆಸರು ಕಾಳನ್ನು ಹಾಕಿ ಬಸ್ಸಾರು ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಮಾಡ್ಕೋತಾ ಇದ್ದೀನಿ. ಇವಾಗ ಸೊಪ್ಪೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಸಾಂಬಾರಿಗೂ ಕೂಡ ಒಗ್ಗರಣೆ ಹಾಕ್ಕೋಬೇಕು. ಈ ಕಡೆ ಪಲ್ಯಕ್ಕೆ ನಾನು ಒಗ್ಗರಣೆನ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ನಾರ್ಮಲ್ ಎಣ್ಣೆ, ಸಾಸಿವೆ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಪಲ್ಯನೂ ಕೂಡ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ಜೊತೆ ಸ್ವಲ್ಪ ಕಾಯಿ ತುರಿ ಹಾಕಿ ಚೆನ್ನಾಗಿ ಹುರಿದು ಬಿಟ್ಟರೆ ಸೂಪರಾಗಿರುವಂಥ ಪಲ್ಯ, ಸೊಪ್ಪಿನ ಪಲ್ಯ ರೆಡಿ ಆಗಿಬಿಡುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಉಪ್ಸಾರು, ಬಸ್ಸಾರು ಎಲ್ಲದಕ್ಕೂ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಸಬ್ಸಿಗೆ ಸೊಪ್ಪು ತಿನ್ನೋದ್ರಿಂದ ನಮ್ಮ ಬಾಡಿ ಎನರ್ಜಿನೂ ಕೂಡ ಬಿಲ್ಡ್ ಆಗುತ್ತೆ. ಹಾಗೆ ಬ್ಲಡ್ ಕೂಡ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ಸೊ ಹಾಗಾಗಿ ನಾನು ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪನ್ನು ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು, ಇವತ್ತೇನು ಮುದ್ದೆ ಮಾಡ್ತಾಯಿಲ್ಲ. ಸೊ ಮುದ್ದೆ ಹಿಟ್ಟು ಖಾಲಿಯಾಗಿದೆ. ಸೊ ಹಾಗಾಗಿ ನಾನು ಇವತ್ತು ರೈಸೇ ಮಾಡ್ಕೋತಾ ಇದ್ದೀನಿ ಮಧ್ಯಾಹ್ನಕ್ಕೆ. ಉಪ್ಸಾರು, ಬಸ್ಸಾರು ಜೊತೆ ಎಲ್ಲ ಮುದ್ದೆ ತಿಂದರೆ ಚೆನ್ನಾಗಿರುತ್ತೆ. ಬಟ್ ಮುದ್ದೆ ಮಾಡೋಕ್ಕೆ ಹಿಟ್ಟು ಖಾಲಿಯಾಗಿದೆ. ಸೊ ಹಾಗಾಗಿ ಇವಾಗ ಅನ್ನನೇ ಮಾಡ್ಕೋತೀನಿ. ಸೊ ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿನ ಹಾಕಬೇಕು. ಸೊ ನಾವು ಎಷ್ಟು ಕಾಯಿ ತುರಿ ಹಾಕ್ತೀವೋ ಸೊ ಅಷ್ಟು ಟೇಸ್ಟ್ ಕೊಡುತ್ತೆ ಪಲ್ಯ ಎಲ್ಲ. ಸೊ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಹಾಗೆ ಬಸ್ಸಾರಿಗೆ, ಬಸ್ಸಾರು ಕೂಡ ನಾನು ಯಾವುದೇ ರೀತಿ ರುಬ್ಬಾಕಿ ಮಾಡಲ್ಲ, ಸಿಂಪಲ್ಲಾಗಿ ನಾನು ಮಾಡ್ಕೋತೀನಿ. ಬೇಳೆ ಮತ್ತು ಕಾಳೇನು ಬೇಯಿಸಿರ್ತೀನಿ. ಸೊ ಆ ನೀರಿಗೆ ನಾವು ಈ ರೀತಿ ಬಸ್ಸಾಂಬಾರನ್ನ ತಿಳಿ ಸಾರು ಥರ ಮಾಡ್ಕೋತೀವಿ. ಇದು ಮುದ್ದೆ ಜೊತೆಗೂ ಅನ್ನದ ಜೊತೆಗೂ ಎಲ್ಲದ್ರ ಜೊತೆಗೂ ಚೆನ್ನಾಗಿರುತ್ತೆ. ಸೊ ಇವಾಗ ಸಾಂಬಾರೆಲ್ಲ ಆಯಿತು. ನನ್ನ ಮಗ ಎಕ್ಸಾಮೆಲ್ಲ ಮುಗಿಸ್ಕೊಂಡು ಬಂದಿದ್ದ. ಸೊ ಅವನಿಗೂ ಊಟ ಕೊಡಬೇಕಲ್ವ. ಸೊ ನೋಡ್ಬೋದು, ಡಿಪೋ ಅಕ್ಕಿನೇ ಹಾಕಿರೋದು, ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಅದು ಖುಷಿನೇ ಬೇರೆ. ಎಲ್ಲ ಸಾಂಬಾರಿಗೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ ಈ ಡಿಪೋ ಅಕ್ಕಿ ಅನ್ನೋದು. ಸೊ ಎಲ್ಲ ಸಾಂಬಾರು ಜೊತೆಯೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಶುಗರ್ ಪೇಷೆಂಟ್ಗಳಿಗೆ the best rice ಅಂತಲೇ ಹೇಳ್ಬೋದು. ಇವಾಗೆಲ್ಲ ರೆಡ್ rice ಅದೆಲ್ಲ ತಿಂತಾರೆ. ಸೊ ರೆಡ್ rice ಜೊತೆಗೆ ನೀವು ಡಿಪೋ ಅಕ್ಕಿನ ತಿನ್ನೋದ್ರಿಂದ ನಿಜವಾಗ್ಲೂ ತುಂಬಾ ಬೆನಿಫಿಟ್ ಇದೆ. ಸೊ ನಿಮಗೆ ಸಣ್ಣಕ್ಕಿ ತಿನ್ನೋದ್ರಿಂದ ನಿಮಗೆ ಪ್ರಾಬ್ಲಮ್. ಸೊ ಹಾಗಾಗಿ ಸೊ ಆದಷ್ಟು ನೀವು ಅಂಗಡಿ ಅಕ್ಕಿಗಿಂತ ಸ್ವಲ್ಪ ಈ ಡಿಪೋ ಅಕ್ಕಿ ನಾನು ತಿನ್ನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡ್ಬೋದು, ಈಗ ಬಸ್ಸಾರು, ಪಲ್ಯ ಮತ್ತು ಅನ್ನನೂ ಕೂಡ ರೆಡಿಯಾಗಿದೆ. ಸೊ ಈ ರೀತಿ ಇತ್ತು ಮಧ್ಯಾಹ್ನದ ಊಟ.
ಹಾಗೆ ಮಧ್ಯಾಹ್ನ ಮೇಲೆ ನಮ್ಮ ಮಾವ ಕೂಡ ಬಂದಿದ್ದರು. ಸೊ ಅಲ್ಲಿ ಯುಗಾದಿ ಹಬ್ಬದ ಚೀಟಿ ಅಂದ್ಬಿಟ್ಟು ಒಂದು ಸೆವೆನ್ ಹಂಡ್ರೆಡ್ ರುಪೀಸ್ ಕಟ್ಟಿದ್ದೆ. ಸೊ ನಾನೆಲ್ಲೂ ಚೀಟಿ ಹಾಕೋದು ಅದೆಲ್ಲ ಮಾಡಲ್ಲ. ಸೊ ಇವರು ನಮ್ಮ ಮಾವ ಒಂದು ಸೆವೆನ್ ಹಂಡ್ರೆಡ್ ರುಪೀಸ್ ಅಲ್ವಾ ಕಟ್ಟು ಅಂತ ಹೇಳಿಬಿಟ್ಟು ಲಾಸ್ಟ್ ಇಯರು ಕಟ್ಟಿಸಿದ್ರು ಯುಗಾದಿ ಚೀಟಿ ಅಂದ್ಬಿಟ್ಟು. ಸೊ ಇವಾಗ ನಮ್ಮ ಮಾವ ಬಂದು ಅದನ್ನು ಕೊಟ್ಟು ಹೋಗಿದ್ರು, ಏನು ಅದು ಐಟಮ್ಸ್ ಏನು ಕೊಟ್ಟಿದ್ದಾರೆ ಸೊ ಅದನ್ನು ಕೊಟ್ಟು ಹೋಗಿದ್ರು. ನನಗೆ ಇದ್ರ ಬಗ್ಗೆ ಯಾವ ಥರ ಐಡಿಯಾನೂ ಇಲ್ಲ, ನಾನಿದು ಫಸ್ಟ್ ಟೈಮ್ ಈ ರೀತಿ ಚೀಟಿ ಎಲ್ಲ ಹಾಕಿರೋದು. ಸೊ ಅವರೇ ನಮ್ಮ ಮಾವನೇ ಬಂದು ಕೊಟ್ಬಿಟ್ಟು ಹೋದರು. ಸೊ ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಇವಾಗೆಲ್ಲ ಓಪನ್ ಮಾಡಿ ನೋಡ್ತಾ ಇದ್ದಾರೆ. ಸೊ ಸೆವೆನ್ ಹಂಡ್ರೆಡ್ಗೆ ಓಕೆ, ಪರವಾಗಿಲ್ಲ, ಸುಮಾರು ಐಟಮ್ಸ್ ಕೊಟ್ಟಿದ್ದಾರೆ. ಇವಾಗಿನ ರೇಟಿಗೆ ನಾವು ಲೆಕ್ಕ ಹಾಕೋದಾದರೆ ಸುಮಾರು ಒಂದು ಇಷ್ಟು ಸಾಮಾನಿಗೆ ಒಂದು ನೈನ್ ಹಂಡ್ರೆಡ್ ರುಪೀಸ್ವರೆಗೂ ಆಗುತ್ತೆ. ಓಕೆ ಫೈನ್, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನಮಗೆ ಏನೋ ಹಬ್ಬಕ್ಕೆ ಅವಶ್ಯಕತೆ ಇದೆ, ಸೊ ಅದಷ್ಟನ್ನು ಅವರು ಪ್ರಿಫರ್ ಮಾಡಿ ಕೊಟ್ಟಿದ್ದಾರೆ. ಬೆಲ್ಲ ಮಾತ್ರ ಎರಡು ಕೆ ಜಿ ಕೊಟ್ಟಿದ್ದರು. ಹಾಗೆ ಕಡಲೆಬೇಳೆ, ಕಡಲೆಕಾಳು ಮತ್ತು ಕಡಲೆ, ಉದ್ದಿನಬೇಳೆ, ಹೆಸರುಬೇಳೆ, ಸಾಲ್ಟು, ಶುಗರು ಮತ್ತು ಕಡಲೆ ಹಿಟ್ಟು, ರವೆ, ಮತ್ತು ಒಂದೂವರೆ ಕೆ ಜಿ ಎಣ್ಣೆ, ಅಡುಗೆ ಎಣ್ಣೆ, ಸೊ ಮೈದಾ ಹಿಟ್ಟು ಎಲ್ಲದನ್ನು ಕೊಟ್ಟಿದ್ದಾರೆ. ಓಕೆ, ಹಬ್ಬಕ್ಕೆ ಸ್ವಲ್ಪ ಆಗತ್ತೆ ಅಂತ ಅಂದ್ಕೊಂಡು ಸೊ ಸುಮ್ಮನಾದ್ವಿ. ಹಾಗೆ ಒಂದು ಹಪ್ಳದ ಪ್ಯಾಕೆಟು ಮತ್ತು ಚಿಕನ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೊ ಎಲ್ಲದನ್ನು ಕೊಟ್ಟಿದ್ದಾರೆ. ಸೊ ಇಷ್ಟೇ ಸೆವೆನ್ ಹಂಡ್ರೆಡ್ಗೆ ಇಷ್ಟು ಐಟಮ್ಸ್ ತೊಗೋಬೋದಾ ಅಂಥೇಳಿ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನನಗೇನೋ ವರ್ತ್ ಅಂತ ಅನ್ನಿಸ್ತು, ಬಟ್ ಈಗಿನ ರೇಟು ತುಂಬಾ ಜಾಸ್ತಿ ಇದೆ. ಇಷ್ಟು ಐಟಮ್ಸ್ ನಾವು ಸೆವೆನ್ ಹಂಡ್ರೆಡ್ ರುಪೀಸ್ಗೆ ತೊಗೋಬೋದಾ ಅಂಥೇಳಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಇನ್ನಷ್ಟು ಡೈಲಿ ಇನ್ಮೇಲೆ ಸ್ವಲ್ಪ Dailyvlog ಹಾಕೋದಕ್ಕೆ ನಾನು ಖಂಡಿತ ಟ್ರೈ ಮಾಡ್ತೀನಿ. ನನ್ನ ದಿನಚರಿ ಏನಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಾಯ್ ಸ್ನೇಹಿತರೆ, thank you.